ಆನೆ ಜೊತೆ ಇದ್ರಿ, ಆನೆಗೂ ಮತ್ತೆ ಈ ಆನೆಗೂ ಹೋಲ್ಸ್ಕೊಂಡ್ರೆ ಏನೋ ತುಂಬ ವ್ಯತ್ಯಾಸ ಇದೆಯಾ?
ಹಸು ಆಗ್ತದೆ.
ಹಿಂಗೆ
ಅದು ಹಳೆನೇ ಎಲ್ಲ ಕಲ್ಸಿ ಕೆಲಸ ಕಲ್ತಿರಾನೆ ಅದು ಎಲ್ಲ ಕೆಲಸ.
ಕೆಲಸ ಕಲ್ತಿರೋ ಆನೆ, ನೀವು ಅದಕ್ಕೆ ಏನಾದ್ರು ಟ್ರೈನಿಂಗ್ ಕೊಡ್ತಾ ಇದ್ರ?
ಇಲ್ಲ ಇಲ್ಲ, ಅದು ನಂಗೆ ಟ್ರೈನಿಂಗ್ ಕೊಟ್ಟೈತೆ ತುಂಬ.
ಅದೇ ನಿಮಗೆ ಟ್ರೈನಿಂಗ್ ಕೊಟ್ಟಿದ್ದು?
ಹಾಂ, ಮತ್ತು ಅದು ತುಂಬ ಟ್ರೈನ್ ನಮಗೆ ಕೊಟ್ಟೈತೆ.
ಹಾಂ
ಅಂದರೆ ಅದು ಒಳ್ಳೆ ಲೆಜೆಂಡ್ಗಳು ಮಾಡೋದು ಅವೆಲ್ಲ ನಾವು ಹಳಬ್ರು ಮಾಡಿದ್ದು.
ಹಾಂ ಹಾಂ
ಎಲ್ಲ ಕೆಲಸ ಗೊತ್ತಿತ್ತು ಅದಕ್ಕೆ. ಆ ಥರ ಕೆಲಸ ಕಲಿಬೇಕು ಅಂದರೆ ಕಷ್ಟ ತುಂಬ. ಎಲ್ಲ ಆನೆಗಳು ಕೆಲಸ ಕಲಿಯೋದು ತುಂಬ ಕಷ್ಟ ಐತೆ ಆ ಕೆಲಸ ಕಲಿಯೋದು.
ಹರ್ಷ ಆನೆ
ಇವಾಗ ಆನೆಗಳು ಅಷ್ಟು ಕೆಲಸ ಕಲಿಸ್ಬಿಟ್ರೆ ಇನ್ನೂ ತುಂಬ ಕೋಪ ಅಂತ.
ಆನೆಗೆ ತುಂಬ ಕೋಪ ಅಂತ ಹೇಳ್ತಾರಲ್ಲ,
ಅದು ಬಾಲ ಕಚ್ಚಿದಿಂದ ಭಯ ಅಷ್ಟೇ. ಅದು ಬಾಲ ಹಿಡ್ಕ ಹಿಂದ್ಗಡೆ ಬಾಲ ಕಟ್ ಕಟ್ ಮಾಡಿಬಿಡ್ತದೆ ಅಂತ ನಮ್ಮ ಮನೆಗಳು ಹೆದರ್ಕೋತವೆ ಅದಕ್ಕೆ ಮದ ಬಂದಾಗ.
ಬಾಲ ಕಚ್ಚ. ಹಾಂ, ಮದ ಬಂದಾಗ.
ಹಾಂ, ಅದು ಮುಂದೆ ಮುಂದೆ ಹೊಡೆದಾಡಲ್ಲ ಮಕ್ಕಳ ಬಾ.
ಹಾಂ ಹಾಂ
ಅದ್ರ ಕೋರೆ ಅಂತ ಬರ್ತದೆ ಸೈಡಲ್ಲಿ, ಆ ಕೋರೆಯಲ್ಲಿ ಸಖತ್ ಏರ್ಬಿಡ್ತದೆ ಅದು.
ಹಾಂ, ಅದರಿಂದ ಏಟು ಹೊಡಿಯೋದು.
ಹಂಗಾಗಿ ಸ್ವಲ್ಪ ಹೆದರಿಕೆ ಆನೆಗಳಿಗೆ. ಗೊತ್ತಿಲ್ಲ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಏನು ಕೆಲಸ ಗೊತ್ತಿಲ್ಲ, ಎಲ್ಲ ಕೆಲಸ ಗೊತ್ತು. ಕೆರೆ ಕೆಲಸ ಮಾಡ್ತದೆ, ಕ್ಯಾಪ್ಚರಿಂಗ್ ಕೆಲಸಕ್ಕೆ ಹೋಗ್ತದೆ, ಹುಲಿ ಕಾರ್ಯಾಚರಣೆ ಮಾಡ್ತದೆ, ಟಿಂಬರ್ ಕೆಲಸ ಮಾಡ್ತದೆ, ಮರ ಕಾಡೆಲ್ಲ ಈ ಮರಗಳೆಲ್ಲ ಎತ್ತದೆಲ್ಲ ಮಾಡ್ತದೆ. ಎಲ್ಲ ಕೆಲಸ ಏನು ಗೊತ್ತಿಲ್ಲ ಆಮೇಲೆ ಅಂದರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BVinkarunadu. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಮತ್ತೊಂದು ಬಾರಿ ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಬಂದಿದ್ದೀನಿ. ಕಾರಣ, ತಾವುಗಳು ಹೋದ ಬಾರಿ ದುಬಾರೆ ಕ್ಯಾಂಪ್ ಬಂದಾಗ ಸುಮಾರು ಜನ ಸುಗ್ರೀವನ್ ಮಾತಾಡಿಸಿ ಮತ್ತು ಪ್ರಶಾಂತಾನೇ ಮಾತಾಡಿಸಿ ಮಾವುತ್ರನ್ನ ಅಂತ ಕೇಳ್ಕೊಂಡಿದ್ರಿ. ಅದೇ ಟ್ರೈ ಮಾಡೋಣ ಅಂತ ದುಬಾರೆ ಕ್ಯಾಂಪ್ಗೆ ಬಂದೆ. ಬಟ್ ಬ್ಯಾಡ್ ಲಕ್ ಏನು ಅಂದರೆ ಪ್ರಶಾಂತಂಗೂ ಮತ್ತು ಸುಗ್ರೀವಂಗೂ ಭಾರಿ ಮದದಲ್ಲಿದ್ದಾರೆ ಎರಡು ಆನೆಗಳು. ಕ್ಯಾಂಪ್ಗೆ ಆಲೆ ಒಂದು ಹತ್ತು ದಿವಸದಿಂದ ಬರ್ತಾಯಿಲ್ಲ ಕ್ಯಾಂಪ್ಗೆ ಅವನು. ಮತ್ತು ಗೋಪಿ ಆನೆ ಕೂಡ ಬರ್ತಾಯಿಲ್ಲ. ಭೀಷ್ಮ ಕೂಡ, ಮೌಂಟೇನ್ ಅಲಿಯಾಸ್ ಭೀಷ್ಮ, ಈ ಆನೆ ಕೂಡ ಆಲ್ರೆಡಿ ಹದಿನೈದು ದಿವಸದಿಂದ ಕ್ಯಾಂಪ್ಗೆ ಎಂಟ್ರಿ ಇಲ್ಲ. ಕಾರಣ ಸ್ವಲ್ಪ ಏನೋ ತರಲೆ ಮಾಡ್ತಿತ್ತಂತೆ ಭೀಷ್ಮ ಆನೆ ಕೂಡ. ಮತ್ತು ನಮ್ಮ ಪ್ರೀತಿಯ ಮಾಸ್ತಿ, ಮಾಸ್ತಿ ಆನೆ ದುಬಾರಿಯ ಒಂದು ವಿಶೇಷತೆ ಆನೆ ಅಂತಲೇ ಹೇಳ್ಬೋದು. ಅವನು ಕೂಡ ಈಗ ಕ್ಯಾಂಪ್ಗೆ ಆಲ್ರೆಡಿ ಒಂದು ವಾರದಿಂದ ಅವನು ಕೂಡ ಬರ್ತಾಯಿಲ್ಲ. ಕಾರಣ ಮಾಸ್ತಿ ಆನೆಗೆ ಸ್ವಲ್ಪ ಈ ಬೈಟ್ ಪ್ರಾಬ್ಲಮ್ ಇದೆ. ಅಂದರೆ ಆನೆ ನಾವು ಮಾವುತರುಗಳು ಅವಕ್ಕೆ ಕೇಳಿದಾಗ ಕುತ್ಕೋ ಅಂತ ಹೇಳ್ತಾರಲ್ಲ, ಆವಾಗ ಆನೆ ಕುತ್ಕೋತಾ ಇಲ್ಲ. ಅದು ಸುಮಾರು ದಿವಸದಿಂದ ಅಲ್ಲ, ಅವತ್ತು ಅವಾಗಿನ ನಾಲ್ಕು ವರ್ಷದಿಂದ ಸತತವಾಗಿ ಅದು ಆನೆ ಕುತ್ಕೋತಾ ಇಲ್ವಂತ ಹೇಳಿದಾಗ ನೈಟ್ ಆ್ಯಂಡ್ ನೈಟ್ ಏನು ಮನಗಬೇಕು ಅಂದಾಗ ಮಾತ್ರ ಅದು ಅದ್ರ ಪಾಡಿಗೆ ಅದು ಕುತ್ಕೊಂಡು ಮನಿಕೊಳ್ತಿತ್ತಂತೆ. ಬಟ್ ಇವರು ಆರ್ಡ್ರ್ ಮಾಡಿದಾಗ ಅದನ್ನ ಪಾಲನೆ ಮಾಡ್ತಾಯಿರಲ್ಲ. ಅದ್ರ ಟ್ರೈನಿಂಗ್ಗೋಸ್ಕರ ಈಗ ಮತ್ತೆ ಮಾಸ್ತಿನ ಅಲ್ಲೇ ತಮ್ಮ ಮಾವುತರ ಮನೆ ಹತ್ರನೇ ಟ್ರೈನಿಂಗ್ ಮಾಡ್ತಾಯಿದ್ದಾರೆ. ಅದು ಕೂಡ ಈಗ ಅದಕ್ಕೋಸ್ಕರನೇ ಬರ್ತಾಯಿಲ್ಲ ಆನೆ ಕೂಡ. ಅದನ್ನು ನೋಡೋಣ ಬನ್ನಿ. ಮುಂದೆ ನಮ್ಮ ಸೀಗೆ ಇದ್ದಾನೆ, ಸಾರಥಿ ಇದ್ದಾನೆ, ವನರಾಜ ಇದ್ದಾನೆ, ಮತ್ತು ನಂಜುಂಡ ಆನೆ ಇದೆ. ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ಟ್ರೈನಿಂಗ್ ಯಾವ್ಯಾವ ರೀತಿ ಅಲ್ಲಲ್ಲೇ ಕೊಡ್ತಾ ಇದ್ದಾನೆ ಅಂತ. ಮಗ್ಲಲ್ಲೇ ನಿಂತ್ಕೊಂಡು ಕ್ಲೀನಾಗಿ ಟ್ರೈನಿಂಗ್ ಎಲ್ಲ ಕೊಡಿಸ್ತಾರೆ ಅಲ್ಲಲ್ಲೇ. ಯಾಕೆಂದರೆ ಹೊಸ ಆನೆ ಕೂಡ ಆಗಿರೋದ್ರಿಂದ. ಅದರಲ್ಲೂ ವಿಶೇಷತೆ ಏನಂದರೆ ಹೋದ ಬಾರಿ ವೀಡಿಯೋ ಮಾಡೋದಕ್ಕೂ ಈ ಸತಿ ವೀಡಿಯೋ ಮಾಡೋದಕ್ಕೂ ಸೀಗೆ ತುಂಬ ವ್ಯತ್ಯಾಸ ಆಗಿದ್ದಾನೆ. ಸ್ವಲ್ಪ ಬೆಳವಣಿಗೆನೂ ಕೂಡ ಆಗಿದ್ದಾನೆ ನಮ್ಮ ಸೀಗೆ. ಸ್ಟಾರ್ಟಿಂಗ್ ಬಂದಾಗ ಅದರ ಆಪೋಸಿಟ್ ನೋಡಿ ನೋಡ್ತಾ ಇರ್ಬೋದು.
ಸಾರಥಿ ಅಂತ ಒಂದು ಆನೆ ಇದೆ. ಆ ಆನೆನೂ ಹೆಚ್ಚು ಕಮ್ಮಿ ಮತ್ತು ನಮ್ಮ ಈ ಸೀಗೆ ಆನೆನೂ ಸೇಮ್ ಟು ಸೇಮ್ ಇದ್ದಾರೆ. ಏನಂದರೆ ಅದು ಸ್ವಲ್ಪ ದಂತ ಚೂಪಾಗಿದೆ, ಇದು ಸ್ವಲ್ಪ ಕಟ್ ಮಾಡಿದ್ದಾರೆ, ಅದರಿಂದ ಕಂಡುಹಿಡ್ಬೋದು. ಚಂದ್ರಣ್ಣವರು ಈ ಸತಿ ಕೂಡ ನಮ್ಮ ಚಾನಲ್ ಮಾತಾಡೋಕ್ಕೆ ಒಪ್ಕೊಂಡು ಮಾತಾಡ್ತಾ ಇದ್ದಾರೆ. ಚಂದ್ರಣ್ಣ, ಹೋದ ಸತಿ ಬಂದಾಗ ಇದ್ದಾಗ ಆನೆ ಆನೆ ಈ ಸತಿ ಇರುವಂಥ ಆನೆಗೆ ಎಷ್ಟು ವ್ಯತ್ಯಾಸ ಆಗಿದೆ ಈಗ?
ಹಾಂ, ತುಂಬ ಚೇಂಜ್ ಉಂಟಣ್ಣ, ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗ್ತಾ ಉಂಟು ಈಗ ಚೆನ್ನಾಗಿ.
ಅವಾಗ ಬಂದಾಗ ಸ್ವಲ್ಪ ಸಣ್ಣ ಇತ್ತು, ಈಗ ಸ್ವಲ್ಪ ಬೆಳವಣಿಗೆನೂ ಕೂಡ ಚೆನ್ನಾಗಾಗಿದೆ.
ಅಣ್ಣ ಊಟ ಚೆನ್ನಾಗಿ ಊಟ ಚೆನ್ನಾಗಿ ತಿಂತಾಯಿದೆ ಅದು. ಸ್ವಲ್ಪ ಚಿಂತೆ ಸ್ವಲ್ಪ ಕಡಿಮೆ ಆಗೈತೆ ಅದು, ಯೋಚನೆ ಮಾಡೋದು ಕಡಿಮೆ ಮಾಡೈತೆ.
ಹಾಂ,
ಊಟ ಚೆನ್ನಾಗಿ ತಿಂತ ಚೆನ್ನಾಗಿ ತಿಂತೈತೆ ಊಟ ಈಗ.
ಚಿಂತೆ ಕಡಿಮೆ ಆಗಿದೆ. ಈಗೆಲ್ಲ ಆಗಲೇ ಹೇಳ್ದಂಗೆ ಬರೀ ಈಗ ಒಣಹುಲ್ಲೇನೆ ತಿನ್ಸೋದಾ ಈಗ?
ಇಲ್ಲ ಅಣ್ಣ, ಇಲ್ಲಿ ಭತ್ತ ಹುಲ್ಲು ಕೊಡ್ತೀವಿ, ಬೆಳಗ್ಗೆ ಟೈಮಲ್ಲಿ ಕಾಡ ಬಿಡ್ತೀವಿ.
ಹಾಂ,
ಸಂಜೆ ಇದು ಹೊಸ ಕಾಡಕ್ಕೆ ಬಿಡೋಲ್ಲ ಇವಾಗ, ಇದ್ದ ಸೊಪ್ಪು ತಂದು ಹಾಕ್ತೀವಿ ಇದಕ್ಕೆ.
ಹಸ್ರುಲ್ಲೆಲ್ಲ ತಿನ್ಸೋಕೆ ಹೋಗಲ್ಲ ಈಗ.
ಇನ್ನೂ ಹೊಸ ಹುಲ್ಲು ಬಂದಿಲ್ಲ ಅಣ್ಣ, ಕಾಡಲ್ಲಿ ಹುಲ್ಲಿಲ್ಲ, ಇನ್ನೂ ಹುಲ್ಲಿಲ್ಲ
ಹಾಂ, ಈಗ ಎಷ್ಟು ಮಟ್ಟಕ್ಕೆ ತಯಾರಿ ಆಗಿದೆ ಅಣ್ಣ ಈಗ ನಮ್ಮ ಸೀಗೆ?
ಅಣ್ಣ. ಪರವಾಗಿಲ್ಲ ಅಣ್ಣ, ಕ್ಯಾಂಪ್ ಬರ್ತಾಯಿದೆ ಚೆನ್ನಾಗಿ.
ಹಾಂ,
ಬಾತ್ನಿಗೆ ಸ್ನಾನ ಎಲ್ಲ ಮಾಡಿಸ್ತೀವಿ, ಮತ್ತು ಜನಗಳೆಲ್ಲ ಬಾತಿನ ಜಾಗದಲ್ಲಿ ನಾವು ಸ್ವಲ್ಪ ಮುಟ್ಬೋದು, ತೊಂದರೆ ಇಲ್ಲ, ಅಭ್ಯಾಸ ಆಗೈತೆ.
ಜನರನ್ನೆಲ್ಲ ಹೊಂದ್ಕೊಳ್ತಾ ಇದೆ,
ಹ್ಞೂ ಅಣ್ಣ, ಈಗ ಮೊದಲು ಅಷ್ಟು ಮುಂಚೆ ಅಷ್ಟು ಗಾಬರಿ ಇಲ್ಲ ಇವಾಗ.
ಗಾಬರಿ ಏನು ಪಟ್ಕೊಳ್ಳಲ್ಲ ಈಗ.
ಮುಂಚೆ ಅಷ್ಟಿತ್ತು, ಮುಂಚೆ ಸಖತ್ ಗಾಬರಿ ಇತ್ತು, ಇವಾಗ ಅಷ್ಟು ಗಾಬರಿ ಇಲ್ಲ
ಹಾಂ, ಈಗ ನಮ್ಮ ಸಿ ಎಗೆ ಎಷ್ಟು ಮಟ್ಟಿಗೆ ಎಷ್ಟು ಟ್ರೈನಿಂಗ್ ಆಗಿದೆ ಅಣ್ಣ ಈಗ ನಮ್ಮ ಸಿ ಎಗೆ ಈಗ ಹೇಳಬೇಕು ಅಂದರೆ?
ಅಣ್ಣ. ಇಲ್ಲ ಅಣ್ಣ, ನೂರಲ್ಲಿ ಹತ್ತು ಪರ್ಸೆಂಟ್ ಆಗಿರ್ಬೇಕು ಅಷ್ಟೇ, ನೂರಲ್ಲಿ ಹತ್ತು ಪರ್ಸೆಂಟ್.
ಹಾಂ, ನೂರಲ್ಲಿ ಹತ್ತು ಪರ್ಸೆಂಟು. ಹತ್ತು ಪರ್ಸೆಂಟ್ಗೆ ಇಷ್ಟು ಮಟ್ಟಿಗೆ ಜನರನ್ನೆಲ್ಲ ಹೊಂದ್ಕೊಂಡಿದ್ದೀರಣ್ಣ?
ಇನ್ನೊಂದು ತುಂಬ ಕೆಲಸ ಕಲಿಯೋದುಂಟು, ತುಂಬ ಕೆಲಸ ತುಂಬ ಇದೆ.
ಇನ್ನೂ ಕೆಲಸ ಇದೆಯಾ? ಇನ್ನೂ ಏನೊಂದು ವರ್ಷ ಬೇಕಾ ಅದಕ್ಕೆಲ್ಲ ಟ್ರೈನಿಂಗ್ಗೆ? ಒಂದು ವರ್ಷ ಒಂದು ವರ್ಷ ಬೇಕು ಟ್ರೈನಿಂಗೆಲ್ಲ.
ಹ್ಞೂ ಅಣ್ಣ, ಒಂದು ವರ್ಷ ಒಂದು ವರ್ಷ ಬೇಕು. ಇದೇ ಅಭ್ಯಾಸ ಅಲ್ಲ, ಇನ್ನೂ ಕೆಲಸ ಮಾಡಿಸ್ಬೇಕು ಅದ್ರ ಕೈಲಿ.
ಹಾಂ,
ಇದು ಜನ ಮುಟ್ಸೋದೆಲ್ಲ ಅಭ್ಯಾಸ ಮಾಡೋದಕ್ಕಿಂತ ಇನ್ನೂ ಕೆಲಸಗಳು ತುಂಬ ಕೆಲಸ ಕಲ್ಸೋದೈತೆ ಅದಕ್ಕೆ, ಇದೆಲ್ಲ ಕಲಿಸ್ಬೇಕು ಅಣ್ಣ.
ಅಂದರೆ ಯಾವ್ಯಾವ ಥರ ಮಾಡ್ಸೋದಣ್ಣ? ಕೂರ್ಸೋದು, ಹೇಳ್ಸೋದು?
ಎಲ್ಲ ಕೂರ್ಸೋದು ಹೇಳೋದೆಲ್ಲ ಕೂರ್ತೆ ಹೇಳೋದೆಲ್ಲ ಮಾಡ್ತದೆ ಈಗ.
ಹಾಂ
ಈಗ ಬರೋದು ಇಂಥದ್ದು ಜನ ಜನ ಮುಟ್ಟೋದೆಲ್ಲ ಮಾಡ್ತ ಮಾಡ್ಬೋದು ಈಗ.
ಹಾಂ
ಇನ್ನೂ ಕೆಲ ಬೇರೆ ಕೆಲಸಗಳೈತೆ, ಕೇರಳ ಕೆಲಸ ಆಗ್ಬೋದು, ಮತ್ತು ಸಣ್ಣ ಪುಟ್ಟ ಕೆಲಸಗಳು, ಕಾಡು ಕೆಲಸ, ಗಾದೆ ನಮ್ದು ಕಟ್ಟಬೇಕು ಇನ್ನೂ ಅದಕ್ಕೆ.
ಹಾಂ,
ಇನ್ನು ನಾವು ಮೇಲೆ ಕೂರಬೇಕು, ಮೇಲೆ ಕೂತು ಒಂಟಿ ಬಿಡ್ಕೊಬರ್ಬೇಕು, ಒಬ್ಬರೇ ಒಬ್ಬರೇ ತಗೊಬರ್ಬೇಕು ಅದನ್ನ ಕಾಡಿಂದ.
ಅಂದರೆ ಅಣ್ಣ
ಅಂದರೆ ಸಿಂಗಲ್ ಬರಬೇಕು ಅದು ಕ್ಯಾಂಪ್ಗೆ, ನಾವು ಮೇಲೆ ಕೂತ್ಕೊಬರ್ಬೇಕು, ಮೇಲೆ ಕೂತ್ಕೊಂಡಾಗ ಸಿಂಗಲ್ ಬರಬೇಕು.
ನೀವು ಮೇಲೆ ಕುತ್ಕೊಬರ್ಬೇಕು.
ಆ ಥರ ಎಲ್ಲ ಸುಮಾರು ಅಭ್ಯಾಸ ಮಾಡೋದು.
ನೀವು ಮೇಲೆ ಅಲ್ವಾ ಕುತ್ಕೊಬರೋದು ಈಗ ಅದಕ್ಕೆ?
ಅಂದ್ರೆ ಜೊತೆ ಇನ್ನೊಬ್ಬ ಇರಬೇಕು, ಇಬ್ಬರು ಇರ್ಬೇಕು. ಇವಾಗ ಮೇಲೊಬ್ಬ ಕೂತ್ರೆ ಕೆಳಗಡೆ ಒಬ್ಬ ಇರಬೇಕು.
ಅಕ್ಕಪಕ್ಕ ಕೆಳಗಡೆ. ಹಾಂ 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 ಹಾಂ, ನೀವು ಬರೀ ಮೇಲೆ ಕುತ್ಕೊಂಡ್ರೆ ನಿಮ್ಮ ಮಾತು ಕೇಳ್ಕೊಂಡೇ ಬರ್ಬೇಕದು.
ಹಾಂ ಹಾಂ, ಇನ್ನೂ ಕಮೆಂಟ್ ಗೊತ್ತಾಗಲ್ಲ ಅದಕ್ಕೆ ನಮ್ಮದು, ಗೊತ್ತಾಗಲ್ಲ, ಇನ್ನೂ ಗೊತ್ತಾಗಲ್ಲ.
ಹಾಂ, ಅಷ್ಟು ಕಮೆಂಟ್ಗಳು ಗೊತ್ತಾಗಲ್ಲ.
ಅದಕ್ಕೆ ಇನ್ನೊಂಚೂರು ಟೈಮ್ ತಗೊಂತದೆ. ಇವಾಗ ಊಟ ಚೆನ್ನಾಗಿ ಮಾಡ್ತಾ ಉಂಟು ಈಗ, ಊಟ ಚೆನ್ನಾಗಿ ತಿಂತೈತೆ, ತೊಂದರೆ ಇಲ್ಲ.
ಹಾಂ, ಊಟದ್ದೇನು ತೊಂದರೆ ಇಲ್ಲ ಈಗ, ಚಿಂತೆ ಎಲ್ಲ ಹೊಂಟಾಗೈತೆ, ಇಲ್ಲೇ ಒಳ್ಳೆ ಊಟ ಸಿಗ್ತದೆ ಕಾಡಿಗಿಂತ ಅಂತ.
ನೋಡಿ ಇವಾಗ ಮುಂಚೆಗಿಂತ
ಅದೇ ಮುಂಚೆಗಿಂತ ಅದೇ ನೋಡ್ತಾ ಇದ್ದೀನಲ್ಲ, ಈಗ ಸ್ಟಾರ್ಟಿಂಗ್ ಬಂದಾಗಿದ್ದಿದ್ದು ಸೀಗೆಗೂ ಈಗಲೂ ತುಂಬ ವ್ಯತ್ಯಾಸ ಆಗಿದೆ.
ಇವಾಗ ಪರವಾಗಿಲ್ಲ. ಅದು ಮುಖದಲ್ಲೂ ಅಷ್ಟೇ ಸಾಧು ಆಗೈತೆ.
ಹಾಂ
ಅದು ಮುಖ ನೋಡೋದು ಒಂದು ಸ್ವಲ್ಪ ಸಾಧು ಥರ ಕಾಣ್ತದೆ, ಸ್ವಲ್ಪ ಸಮಾಧಾನ ಆಗಿರಂಗೆ ಆ ಥರ.
ಹಾಂ.
ಒಲೆಯಲ್ಲೂ ಬುದ್ಧಂಗೆ ಬುದ್ಧ ಬಿಡೋದು.
ಇನ್ನೂ ಗೊತ್ತಾಗಲ್ಲ ಅಲ್ಲೊಬ್ರು,
ಕಲ್ಲು ಇಲ್ಲ, ಕಲ್ಲೆಲ್ಲ ನೋಡಲ್ಲಿ.
ಅದಕ್ಕಿಂತ ಸ್ವಲ್ಪ ನೋವು ಆಗ್ಬೇಕು, ನೋವಾಗಿ ಗೊತ್ತಾಗಬೇಕಂತೆ. ಮುಟ್ಟಿ ನೋಡಿದಾಗ
ಈಗ ನೀವು ಮೊದಲು ಆನೆಗೆ ಕಾರ್ಯಾಚರಣೆ ಇದು ಟ್ರೈನಿಂಗಲ್ಲಿ ಇದ್ರಲ್ಲ, ಯಾವುದು ಕಣ ಫಸ್ಟು?
ಹರ್ಷನಲ್ಲಿದ್ದೆ, ಹರ್ಷ
ಹರ್ಷ ಆನೆ ಜೊತೆ ಇದ್ರಿ. ಆ ಆನೆಗೂ ಮತ್ತು ಈ ಆನೆಗೂ ಹೋಲ್ಸ್ಕೊಂಡ್ರೆ ಏನು ತುಂಬ ವ್ಯತ್ಯಾಸ ಇದೆಯಾ ಹೆಂಗೆ?
ಅದು ಹಳೆನೇ ಎಲ್ಲ ಕಲ್ತು ಕೆಲಸ ಕಲ್ತಿರಾನೆ ಅದು ಎಲ್ಲ ಕೆಲಸ.
ಕೆಲಸ ಕಲ್ತಿರೋ ಆನೆ. ನೀವು ಅದಕ್ಕೆ ಏನಾದ್ರು ಟ್ರೈನಿಂಗ್ ಕೊಡ್ತಾ ಇದ್ರ?
ಇಲ್ಲ ಇಲ್ಲ, ಅದು ನಂಗೆ ಟ್ರೈನಿಂಗ್ ಕೊಟ್ಟೈತೆ ತುಂಬ.
<laughs> ಅದೇ ನಿಮ್ಗೆ ಟ್ರೈನಿಂಗ್ ಕೊಟ್ಟಿದೆ.
ಹಾಂ, ಮತ್ತು ಅದು ತುಂಬ ಟ್ರೈನ್ ನಮಗೆ ಕೊಟ್ಟೈತೆ. ಅಂದರೆ ಅದು ಒಳ್ಳೆ ಲೆಜೆಂಡ್ಗಳು ಮಾಡಿರೋದು ಅವೆಲ್ಲ ಹಳಬ್ರು ಮಾಡಿದ್ದು.
ಹಾಂ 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 ಹಾಂ
ಅದು ನಮಗೆ ಟ್ರೈನಿಂಗ್ ಒಳ್ಳೆ ಟ್ರೈನಿಂಗ್ ಕೊಟ್ಟೈತೆ ನನಗೇನದು. ಕೆಲಸ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ಥರ ಕೆಲಸ ಮಾಡಬೇಕು ಅನ್ನೋದು ನನಗೆ ತುಂಬ ಟ್ರೈನಿಂಗ್ ಅದೇ ಕೊಟ್ಟೈತೆ.
ಹರ್ಷ ಆನೆ,
ಹಾಂ, ಹರ್ಷನೇ ಕೊಟ್ಟೆ.
ಹರ್ಷ ಆನೆನೇ ನಿಮಗೆ ಟ್ರೈನಿಂಗ್ ಕೊಟ್ಟಿದೆ.
ಹಾಂ ಹೌದು.
ಅದು ಯಾವಾಗಣ ಕ್ಯಾಪ್ಚರ್ ಆಗಿದ್ದದು?
ಅದು ಎಂಬತ್ತೆಂಟು, ಸಾವಿರದ ಒಂಬೈನೂರ ಎಂಬತ್ತೆಂಟು.
ತುಂಬ ಹಳೆ ಆನೆ ಅದು.
ಏನಿದ್ರ ಹೆಸರು? ಹಾ, ರಾಜೇಂದ್ರ.
ರಾಜೇಂದ್ರ.
ಎಷ್ಟು ವರ್ಷ ಇದಕ್ಕೆ? ಇಪ್ಪತ್ತೆರಡ. ಅಂದ್ರೆ ಇದು ಮರಿ ಆಗಿದ್ದಾಗಿಂದ ನೀವೇ ನೋಡ್ಕೊಂಡಿರೋದಾ? ಹನ್ನೊಂದು ತಿಂಗಳಾಯ್ತಾ ಇಲ್ಲಿ ಬಂದು?
ತುಂಬ ಹಳೆನೇ
ಈಗ ಎಷ್ಟಾಗಿರೋದಣ್ಣ ಏಜ್ ಹರ್ಷಂಗೆ?
ಆಗಿದೆ ಅಣ್ಣ, ಒಂದು ನಲ್ವತ್ತು ವರ್ಷ ಆಗಿದೆ ಈಗ.
ನಲ್ವತ್ತು ವರ್ಷ.
ಹ್ಞೂ,
ಅಂದರೆ ಕ್ಯಾಪ್ಚರ್ ಆಗಿರೋದೇ ಬೇಗ, ಚಿಕ್ಕ ವಯಸ್ಸಿನಲ್ಲೇ ಕ್ಯಾಪ್ಚರ್ ಮಾಡ್ಬಿಟ್ರೆ ಅದನ್ನು
ಇಲ್ಲ, ಅದೇ ಫಸ್ಟ್ ಕ್ಯಾಪ್ಚರಿಂಗ್ ಕರ್ನಾಟಕದಲ್ಲಿ ಫಸ್ಟ್ ಕ್ಯಾಪ್ಚರಿಂಗ್ ಅದೇ ಅಂತೆ. ಡಾಟ್ ಮಾಡಿರೋದು, ಇಂಜೆಕ್ಷನ್ ಕೊಟ್ಟರಾನೆ ಅದನ್ನೇ ಫಸ್ಟ್ ಅಂತೆ ಕರ್ನಾಟಕದಲ್ಲಿ.
ನಮ್ಮ ಹರ್ಷ ಆನೆನೇ.
ಹರ್ಷನೇ ಫಸ್ಟ್ ಅಂತೆ.
ಹೌದಾ?
ಹಾಂ ಹಾಂ, ಚಿಟ್ಟಪ್ಪ ಡಾಕ್ಟ್ರು ಹೇಳಿದ್ದು ಅದು ಅವರೇ ಫಸ್ಟ್ ಅದು ಕ್ಯಾಪ್ಚರಿಂಗ್ ಮಾಡಿದಂತೆ.
ಡಾ ಸ್ಟಾರ್ಟ್ ಮಾಡಿರೋದೇ ಆ ಆನೆಯಿಂದ. ಹಾಂ ಹಾಂ
ಎಂಬತ್ತೆಂಟರಲ್ಲಿ ಕ್ಯಾಪ್ಚರಿಂಗ್ ಮಾಡಿದ್ದು ಹರ್ಷನ, ಎಂಬತ್ತೆಂಟರಲ್ಲಿ.
ಎಂಬತ್ತೆಂಟರಲ್ಲಿ. ಈಗ ಮತ್ತೆ ನಮ್ಮ ಈ ಪ್ರಶಾಂತ ಸುಗ್ರೀವಕ್ಕಿಂತ ಸೀನಿಯರ್ ಅದೇನೆ ಹಂಗಾದ್ರೆ, ತುಂಬ ಹಳೆ ಆನೆ ಕ್ಯಾಂಪ್ಗೆ ಹಂಗಾದ್ರೆ.
ಹ್ಞೂ, ಹಳೆ ಆನೆ ಅದು, ಹರ್ಷ ಹಳೆ ಆನೆ. ಅದೇ ವಿಕ್ರಮ ಮತ್ತು ಹರ್ಷ ಎರಡು ಒಂದು ಬ್ಯಾಚ್ ಆನೆಗಳು, ಒನ್ ಟೈಮ್ ಆನೆ.
ಹಾಂ, ಮತ್ತೀಗ ಆ ಆನೆಗೂ ಈ ಆನೆಗೂ ಟ್ರೈನಿಂಗ್ ಹೆಂಗೆ?
ಅದೇ ಅಣ್ಣ, ಅದು ಕೆಲಸ ಕಲ್ತಿದ್ದಾನೆ, ಇದ್ರ ಕೆಲಸ ನಾವು ಕಲಿಸ್ತಿರಾನೆ.
ಹಾಂ, ಕಲಿಸ್ತಾ ಇರೋ ಆನೆ.
ಹಾಂ, ಅದರಿಂದ ಕಲ್ತೀನಿ, ಇದು ಕಲಿಸ್ತಿರೋ ನಾವು ಕೆಲಸನ.
ಹಾಂ ಹಾಂ, ಆ ಆನೆಯಿಂದ ಟ್ರೈನಿಂಗ್ ತೊಗೊಂಡು ಈ ಆನೆಗೆ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ.
ಅದರಿಂದ ಏನಕ್ಕೆ ಹಾಂ ಕೆಲಸ, ಯಾಕಂದ್ರೆ ಅದು ತುಂಬ ಚೆನ್ನಾಗಿ ಮಾಡಿದರು ಅದನ್ನ. ಹಳೆ ಮಾವುತರು ಇದ್ರಲ್ಲ, ಅವ್ರು ತುಂಬ ಚೆನ್ನಾಗಿ ಆನೆ ಮಾಡಿದರು.
ಹಾಂ
ಅದಕ್ಕೆ ಏನು ಕೆಲಸ ಗೊತ್ತಿಲ್ಲ ಅನ್ನೋಗಿರಲಿಲ್ಲ, ಎಲ್ಲ ಕೆಲಸ ಗೊತ್ತಿತ್ತು ಅದಕ್ಕೆ. ಆ ಥರ ಕೆಲಸ ಕಲಿಬೇಕು ಅಂದರೆ ಕಷ್ಟ ತುಂಬ. ಎಲ್ಲ ಆನೆಗಳು ಕೆಲಸ ಕಲಿಯೋದು ತುಂಬ ಕಷ್ಟ ಐತೆ ಆ ಕೆಲಸ ಕಲಿಯೋದು.
ಹಾಂ, ಹರ್ಷ ಆನೆ.
ಇವಾಗ ಆನೆಗಳು ಅಷ್ಟು ಕೆಲಸ ಕಲಿಸ್ಬಿಟ್ರೆ ಇನ್ನೂ ತುಂಬ ಆಯ್ತವೆ. ಅಂದರೆ ಒಳ್ಳೆ ಆನೆ ಹೈಟ್ ಕಡಿಮೆ ಇದ್ರು ಅದು ತುಂಬ ಕ್ಯಾಪ್ಚರಿಂಗ್ ಮಾಡಿದ್ದೆ ಅಣ್ಣ ಅದು.
ಹಾಂ,
ಅದು ಹೆಚ್ಚು ಕಮ್ಮಿ ನೂರು ನೂರೈದು ಸೇಮ್ abhimanyu ಬ್ಯಾಚಲ್ಲ ಟೈಮಲ್ಲೆಲ್ಲ ಅದೇ ಆನೆಗಳು ಅದ್ರ ಜೊತೆ ಸಪೋರ್ಟ್ ಆನೆಗಳು, ಹರ್ಷ ವಿಕ್ರಮ ಮತ್ತು ಕೇಗುಡಿ ಗಜೇಂದ್ರ, ಶ್ರೀರಾಮ, ಇವೆಲ್ಲ ಒಂದು ಬ್ಯಾಚ್ ಆನೆಗಳು ಕ್ಯಾಪ್ಚರಿಂಗಲ್ಲಿ.
ಹರ್ಷ ಆನೆ ಜೊತೆ. ಹಾಂ, ಗಜೇಂದ್ರ. ಹ್ಞೂ, ಶ್ರೀರಾಮ.
ಈ ಶ್ರೀರಾಮ ಅಲ್ಲ, ಹಳೆ ಶ್ರೀರಾಮ, ಕೇಗುಡಿ ಶ್ರೀರಾಮ ಅದು ಮತ್ತು ಗಜೇಂದ್ರ, ಇವೆಲ್ಲ ಒಂದು ಬ್ಯಾಚ್ ಆನೆ.
ಹಾಂ, ಶ್ರೀ ಕೇಗುಡಿ ಶ್ರೀರಾಮ. ಹಾಂ,
ಕ್ಯಾಪ್ಚರಿಂಗ್ ಮುಂಚೆ ಅವೇನೇ ಹೋಗ್ತಿದ್ದು. ಇಲ್ಲಿಂದ ಹರ್ಷ ವಿಕ್ರಮ, ತಿತ್ತಮದಿಂದ abhimanyu, ಕೃಷ್ಣ, ಮತ್ತು ಹಳೆ ಮಹೇಂದ್ರ ಇತ್ತು ಅದು ಮಹೇಂದ್ರ, ಮತ್ತು ಕೇಗುಡಿ ಶ್ರೀರಾಮ, ಗಜೇಂದ್ರ, ಒಂದು ಬ್ಯಾಚ್ ಆನೆಗಳು.
ಅಭಿಮಾನಿ. ಹಾಂ ಹಾಂ ಹಾಂ,
ಆ ಬ್ಯಾಚ್ ಆನೆಗಳು ಅಲ್ಲಿ ಇಡೀ ಆನೆಗಳು ಈ ಟೈಮಲ್ಲಿ.
ಅಲ್ಲಿಂದ ಕ್ಯಾಪ್ಚರಿಂಗ್ ನೀವು ಕ್ಯಾಪ್ಚರಿಂಗ್ ಏನಾರು ಹೋಗಿದ್ದೀರಣ್ಣ?
ಯಾವುದಲ್ಲ ಅಣ್ಣ?
ನೀವು ನೀವು ವರ್ಷ ಇದ್ದ ಹರ್ಷನ್ ಜೊತೆ?
ವರ್ಷದಲ್ಲೇ ಫಸ್ಟ್ನೇ ಕ್ಯಾಪ್ಚರಿಂಗ್ ಹೋಗಿರೋದು ನಾನು.
ಯಾರು ನೀವು?
ಅರ್ಸ್ ನಾನೊಂದು ಇಪ್ಪತ್ತು ಇಪ್ಪತ್ತೈದು ಕ್ಯಾಪ್ಚರಿಂಗ್ ಮಾಡಿದೆ ಅದರಲ್ಲಿ ಅರ್ಸನ್ ಜೊತೆ ಹೌದ್ರಾಗೆ
ಎಷ್ಟು ನೀವು ಎಷ್ಟು ಕ್ಯಾಪ್ಚರಿಂಗ್ ಹೋಗಿದ್ದೀರಾ ಹರ್ಷನ್ ಜೊತೆನೆ? ನೀವು ಮಾವುತರಾಗಿ ಮಾವುತರಾಗಿ ನೀವೇ ಹರ್ಷನ್ ಜೊತೆ ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಕ್ಯಾಪ್ಚರಿಂಗ್ ಮಾಡಿದ್ದೀನಿ. ಒಂದು ಇಪ್ಪತ್ತೈದು
ಯಾವ್ಯಾವ ಆನೆ ಕ್ಯಾಪ್ಚರ್ ಮಾಡಿದ್ದೀರಣ್ಣ?
ಸ್ಟಾರ್ಟಿಂಗ್ ನಾವು ಕ್ಯಾಪ್ಚರಿಂಗ್ ಮಾಡಿದ್ದು ಮತ್ತೂರು ಅಂತ, sakleshpura ದಲ್ಲಿ ಹಿಡಿದ್ವಲ್ಲ, sakleshpura ದಲ್ಲಿ ಹಿಡಿದು ಮತ್ತೂರು ಅಂತ, ವಡಾರ ಕ್ಯಾಂಪ್ ಹತ್ರ ಹಿಡಿದು ಒಂದು <clears throat> ವಡಾರ ಕ್ಯಾಂಪ್ ಅಂತ ಐತೆ, ಅದು ಕ್ಯಾಂಪಲ್ಲಿಲ್ಲ, ಕಾಡ ಬಿಡ್ಬಿಟ್ಟು ಕಾಲದಾಗ ಬಿಟ್ರು.
ಮತ್ತೂರು, sakleshpura. ಹಾಂ, ಅದು ಯಾವ ಕ್ಯಾಂಪಲ್ಲಿರೋದೀಗ? ಕಾಡು. ಹಾಂ,
ಅದಾದಮೇಲೆ ಚನ್ನಪಟ್ಟಣ,
ಚನ್ನಪಟ್ಟಣ.
ಚನ್ನಪಟ್ಟಣಕ್ಕೆ ಹೋಗಿದ್ದು.
ಹಾಂ,
ಚನ್ನಪಟ್ಟಣದಲ್ಲಿ ಎರಡನೇ ಕ್ಯಾಪ್ಚರಿಂಗ್ ಮಾಡೋದು ಅಲ್ಲಿ ಅಲ್ಲಿ ಎರಡು ಸಾವಿರದ ಹದಿನೇಳು ಹದಿನೇಳರಲ್ಲಿ ಹದಿನೇಳರಲ್ಲಿ ಕ್ಯಾಪ್ಚರಿಂಗ್ ಮಾಡೋದು.
ಯಾವಾಗಣ್ಣ? ಹದಿನೇಳರಲ್ಲಿ. ಹಾಂ,
ಅದೇ ನಂದು ಎರಡನೇ ಕ್ಯಾಪ್ಚರಿಂಗ್, ಮೂರನೇ ಕ್ಯಾಪ್ಚರಿಂಗ್ ವರ್ಷದಲ್ಲಿ ವರ್ಷ. ಆಮೇಲೆ ಇಲ್ಲಿ ಏನು ಸುಮಾರು ಲೋಕಲ್ ಆಯ್ತು ಹಿಡಿದ್ವಲ್ಲ, ಈಗ ಒಂದು ಏನು ಇಪ್ಪ ಎರಡು ಸಾವಿರದ ಹದಿನೆಂಟರಿಂದ ಹಿಡಿತಾ ಕ್ಯಾಪ್ಚರಿಂಗ್ ಐತಲ್ಲ, ಎಲ್ಲ ಕಂಟಿನ್ಯೂ ಎಲ್ಲ ನಾವು ಹೋಗಿ ಜೊತೆಗೆ ಹೋಗಿದ್ದೆ.
ನೀವು ಕ್ಯಾಪ್ಚರ್ ಮಾಡಿರೋ ಆನೆಲಿ ಇಲ್ಲಿ ಯಾವ್ದಾರ ಇದೆಯಣ್ಣ ಇಲ್ಲಿ?
ಇಲ್ಲಿ ಮಾಣಿಕ್ಯ ಐತೆ, ಕಂಸ, ಹಾಂ ನಾವು ಹೋಗಿ ಆನೆ ಅರ್ಸದ ಆನೆ ಇದ್ದಾಗ ಹೋಗಿದ್ದು.
ಮಾಣಿಕ್ಯ, ಕಂಸ, ಅವೆರಡು ನೀವು ಕ್ಯಾಪ್ಚರ್ ಮಾಡಿರೋ ಆನೆ. ಹರ್ಷ ಆನೆ ಜೊತೆ ಕ್ಯಾಪ್ಚರಿಂಗ್ ಮಾಡಿ.
ಹ್ಞೂ ಅದು ಮತ್ತು ಸಾರಥಿ
ಹಂಗಾರೆ ನೀವು ಸಾರಥಿಯನ್ನು ನೀವೇ ಕ್ಯಾಪ್ಚರ್ ಮಾಡಿರೋದು?
ನಾವು ಹೋಗಿದ್ದೆ, ಅದಕ್ಕೆ ನಾವು ಹೋಗಿದ್ದೆ, ಅರ್ಸನೆ ತಗೊಂಡು ಹೋಗಿದ್ದೆ.
ಹಾಂ,
ಸಾರಥಿ ಮತ್ತು ಈ ಮಕ್ಕಳ ಮಾರ್ತಂಡ, ಮಾರ್ತಂಡನೂ ಹೋಗಿದ್ದೆ,
ಯಾವ್ದು ಹೇಳಿ? ಮಾರ್ತಾಂಡ. ತುಂಬ ಆನೆಗಳು ಹಂಗಾರೆ ಇಲ್ಲಿರೋವೇ ಇದೆ.
ಅರ್ಸ್ ತಗೊಂಡು ಅರ್ಸನ್ ತಗೊಂಡು. ಆಮೇಲೆ ಇದು ನಮ್ಮ ಸೀಗೆಗುಡ್ಡ ಕರಡಿಗೆ ಹೋಗಿದ್ದೆ.
ಕರಡಿ, ಅದೇ ಹರ್ಷನ್ ಜೊತೆ. ಹಾಂ, ಸಿಗಿ ಈ ಆನೆ ಹಿಡಿಯೋಕೆ ಹೋಗಿದ್ದೀರಾ, ಕರಡಿಗೆ ಹೋಗಿದ್ದೀರಾ ಕ್ಯಾಪ್ಚರಿಂಗ್?
ಹ್ಞೂ ಈ ಆನೆ ಈ ಕರಡಿಗೆ ಹೋಗಿದ್ದು, ಈ ಆನೆಗೆ ಹೋಗಿ ಅರ್ಸ ಇದ್ದಾಗ ಇದಕ್ಕೂ ಹೋಗಿದ್ದೆ.
ಹಾಂ, ಏನು ನಿಮ್ಗೆ ಯಾವ್ದಾರ ಟಫ್ ಅನ್ಸಿದೆಯಾ ಅಣ್ಣ ಇಷ್ಟು ಇಷ್ಟು ಕ್ಯಾಪ್ಚರಿಂಗ್ ಮಾಡಿರೋದ್ರಲ್ಲಿ ಆನೆಗಳಿಗೆ?
ಇಲ್ಲ ನಮ್ಮ ಮಾಮೂಲಿ ಎಲ್ಲ ಆನೆ ಆನೆಗಳೆಲ್ಲ ಸಪೋರ್ಟ್ ಕ್ಲೀನಾಗಿದ್ದರೆ ಜೊತೆ ಆನೆಗಳೆಲ್ಲ ಯಾವ ಕೆಲಸನೂ ಈಜಿ ಅಂತಲ್ಲ, ಎಲ್ಲ ಕೆಲಸ ಕಷ್ಟನೇ.
ಹಾಂ,
ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲರೂ ಒಳ್ಳೆ ಒಂದು ಹೊಂದಾಣಿಕೆಯಿಂದ ಮಾಡ್ಕೊಂಡೋದ್ರೆ ಎಲ್ಲ ಕೆಲಸ ಸರಿಯಾಗಿ ಆಯ್ತದೆ.
ಅಂದರೆ ಈಗ ಸ್ವಲ್ಪ ಮಾ ಟಸ್ಕರ್ ಆನೆಗಳಿಗಿಂತ ಮಕ್ನ ಆನೆಗಳು ಸ್ವಲ್ಪ ಡೇಂಜರ್ ಅಂತ ಹೇಳ್ತಾರೆ.
ಎಲ್ಲಾನೇ ಡೇಂಜರ್ ಅಣ್ಣ, ಆನೆ ಮೇಲೆ ಎಲ್ಲ ಡೇಂಜರೇ.
ಅಲ್ಲ, ಆನೆ ಅಂದಮೇಲೆ ಎಲ್ಲ ಡೇ ಬಟ್ ಕ ಮಕ್ನ ಆನೆಗೆ ತುಂಬ ಕೋಪ ಅಂತ ಹೇಳ್ತಾರಲ್ಲ,
ಹ್ಞೂ ಕೋಪ ಅಂತ ಅದು ಬಾಲ ಕಚ್ಚದಿಂದ ಭಯ ಅಷ್ಟೇ. ಅದು ಬಾಲ ಹಿಡ್ಕ ಹಿಂದ್ಗಡೆ ಬಾಲ ಕಚ್ ಕಟ್ ಮಾಡಿಬಿಡ್ತದೆ ಅಂತ ನಮ್ಮ ಮನೆಗಳು ಹೆದರ್ಕೋತವೆ ಅದಕ್ಕೆ ಮದ ಬಂದಾಗ.
ಬಾಲ ಕಚ್ಚ. ಹಾಂ, ಮದ ಬಂದಾಗ.
ಹಾಂ, ಅದು ಮುಂದೆ ಮುಂದೆ ಹೊಡೆದಾಡಲ್ಲ ಮಕ್ಕಳ ಬಾ ಅದ್ರ ಕೋರೆ ಅಂತ ಬರ್ತದೆ ಸೈಡಲ್ಲಿ, ಆ ಕೋರೆಯಲ್ಲಿ ಸಖತ್ ಏಟು ಹೊಡಿತದೆ ಅದು.
ಹಾಂ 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 ಹಾಂ, ಅದರಿಂದ ಏಟು ಹೊಡೆಯೋದು
ಹಂಗಾಗಿ ಸ್ವಲ್ಪ ಹೆದರಿಕೆ ಆನೆಗಳಿಗೆ ಮಕ್ಕಳ ಕಂಡ್ರೆ.
ನಿಮಗೆ. ಅಂದರೆ ಅನ್ ಎಲ್ಲ ಆನೆಗಳು ಮಾಮೂಲಿ ಡಾಟ್ ಮಾಡಿದ್ಮೇಲೆ ಕ್ಯಾಪ್ಚರಿಂಗ್ ಮಾಮೂಲಿ ಒಂದೇ ಎಲ್ಲ.
ಮಾಮೂಲಿ ಆಮೇಲೆ ಆಮೇಲೆ
arjuna ನ ಜೊತೆ ಯಾವುದೂ ಹೋಗಿಲ್ಲ ಅಲ್ಲಣ್ಣ ನೀವು?
ಇಲ್ಲ ಅಣ್ಣ, ಅರ್ಜುನ್ ಜೊತೆ ಹೋಗಿಲ್ಲ, ಅರ್ಜುನ್ ಜೊತೆ ಹೋಗಿರಲಿಲ್ಲ, ಅರ್ಜುನ್ ಜೊತೆ ಹೋಗಿಲ್ಲ.
ಅರ್ಜುನ್ ಜೊತೆ ಹೋಗಿಲ್ಲ, abhimanyu ಜೊತೆ ಹೋಗಿರೋದೆ.
ಅರ್ಜುನ್ ಕ್ಯಾಪ್ಚರಿಂಗಲ್ಲಿ ನಾವು ಇದರಲ್ಲಿ ಈರಸಳ್ಳಿಲಿ ಇದ್ದು, ಈರಸಳ್ಳಿ ಕ್ಯಾಪ್ಚರಿಂಗ್ ಆಯ್ತಲ್ಲ, ಈರ್ನ ಇಲ್ಲೇ ಎಚ್ ಡಿ ಕೋಟೆ ಹತ್ರ ಕ್ಯಾಪ್ಚರಿಂಗ್ ಆಯ್ತು ಒಂದು ಆನೆ, ಅಲ್ಲಿ ಇದ್ದೆ ಆವಾಗ.
ವೀರಸೊಳ್ಳಿ. ಹಾಂ, ಅಲ್ಲಿ ಮಾಡ್ತಾಯಿದ್ರಾ?
ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಆನೆ ಕಾರ್ಯ ಕಾರ್ಯಾಚರಣೆಗೆ ಹೋಗಿದ್ದು. ಒಂದು ಎರಡು ಆಗ ಎರಡು ಬ್ಯಾಚ್ ಮಾಡಿದರು ಆನೆಗಳು, ಒಂದು ಎರಡು ಅಲ್ಲೇ ಉಳಿಸಿದ್ರು ಆನೆಗಳನ್ನ. ಇದು ಮತ್ತು ಅಶ್ವತ್ಥಾಮ ಐತಲ್ಲ, ಅವಾಗೆಲ್ಲ ಇಟ್ಟಿದ್ದು ಅಶ್ವತ್ಥಾಮ ಮತ್ತು hasan ಎಚ್ ಡಿ ಕೋಟೆಯಲ್ಲಿ ಇಟ್ಟಿದ್ದರು.
ಹಾಂ, ಎಚ್ ಡಿ ಕೋಟೆಯಲ್ಲೇ.
ಹ್ಞೂ ಆನೆ ಕಾರ್ಯಾಚರಣೆಗೆ.
ಮಾಹಿತಿಗಳು ನೀವು ಇಷ್ಟೊಂದು ಕ್ಯಾಪ್ಚರಿಂಗ್ ಮಾಡಿದ್ದೀರ ಅಂತ ನಮಗೆ ಗೊತ್ತಿರಲಿಲ್ಲ.
ಇಲ್ಲ, ನಾನು ಅರ್ಸನಾಗ ಬಂದಾಗಲೇ ಕ್ಯಾಪ್ಚರಿಂಗ್ ಹೋಗಿ ಶುರು ಮಾಡಿದ್ದು. ಲಕ್ಷ್ಮಣದಲ್ಲಿ ಒಂದು ಸಲ ಹೋಗಿದ್ದೆ, ಲಕ್ಷ್ಮಣ ಫಸ್ಟ್ ಲಕ್ಷ್ಮಣ ಮಾಡ್ತಿದ್ದೆ, ಆರಂಗಿ ಲಕ್ಷ್ಮಣ ಫಸ್ಟ್, ಅದನ್ನೇ ನಾನು ಅದನ್ನೇ ಮಾಡಿದ್ದೆ ಫಸ್ಟು.
ಹಾರಂಗಿ. ಹಾಂ
ಅದಾದಮೇಲೆ ಅದು ಕೊಟ್ಬಿಟ್ಟಾದ್ಮೇಲೆ ಅದು ಫಸ್ಟ್ ಒಂದು ಸಲ ಕ್ಯಾಪ್ಚರಿಂಗು ಎಲ್ಲಿ ನಮ್ಮ ಸಿದ್ದಾಪುರ ಹತ್ರ ಒಂದು ಕ್ಯಾಪ್ಚರಿಂಗ್ ಹೋಗಿದ್ದು.
ಹಾಂ ಹಾಂ
ಅದು ಬಿಟ್ಟರೆ ಹರ್ಸಕ್ಕೆ ಬಂದಮೇಲೆ ನಾನು ಕ್ಯಾಪ್ಚರಿಂಗ್ ಅಂದ್ರೆ ಏನು ಅಂತಲೇ ಜಾಸ್ತಿ ಗೊತ್ತಾಗಿದ್ದರೆ ಹರ್ಸಕ್ಕೆ ಬಂದ ಮೇಲೆ ಅದರ ಕೆಲಸ ಏನೈತೆ, ಅದಕ್ಕೆ ಅದನ್ನು ಕೆಲಸ ಕಲಿಯೋದು ಎಷ್ಟೈತೆ ನಮಗೆ ಅಂತ ಗೊತ್ತಾಗಿದೆ ನನಗೆ ಹರ್ಸನ ಬಂದಮೇಲೆ.
ಹರ್ಷ ಆನೆಗೆ ಬಂದ ಈಗ ರೀಸ್ ನಮ್ಮ ಹರ್ಷ ಆನೆ ಹರ್ಷ ಆನೆಗೆ.
ಗೊತ್ತಿಲ್ಲ ಅನ್ನೋದೇ ಗೊತ್ತಿರಲ್ಲ, ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ನೋಡಿ ನಾನು ಅದರಲ್ಲಿ ಎರಡು ವರ್ಷ ಕೆಲಸ ಎರಡು ವರ್ಷ ಕೆಲಸ ಮಾಡಿದೆ, ಸಂಜೆ ಮೂರು ವರ್ಷ ಗಂಟ. ಅದರಲ್ಲಿ ಕೆಲಸ ಗೊತ್ತಿಲ್ಲ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಏನು ಕೆಲಸ ಗೊತ್ತಿಲ್ಲ, ಎಲ್ಲ ಕೆಲಸ ಗೊತ್ತು. ಕೆರೆ ಕೆಲಸ ಮಾಡ್ತದೆ, ಕ್ಯಾಪ್ಚರಿಂಗ್ ಕೆಲಸಕ್ಕೆ ಹೋಗ್ತದೆ, ಹುಲಿ ಕಾರ್ಯಾಚರಣೆ ಮಾಡ್ತದೆ, ಟಿಂಬರ್ ಕೆಲಸ ಮಾಡ್ತದೆ, ಮರ ಕಾಡೆಲ್ಲ ಈ ಮರಗಳೆಲ್ಲ ಎತ್ತದೆಲ್ಲ ಮಾಡ್ತದೆ, ಎಲ್ಲ ಕೆಲಸ ಏನು ಗೊತ್ತಿಲ್ಲ.
ಹಾಂ
ಆಮೇಲೆ ಅಂದರೆ ಹಿಂದ್ಗಡೆ ದಪ್ಪ ಕಟ್ಟೋದು, ಆನೆಗೆ ಯಾವಾಗಲೂ ಹಿಂದ್ಗಡೆ ದಪ್ಪ ಕಟ್ತಾರೆ ಅದನ್ನ. ಅಂದರೆ ಅದು ಆವಾಗಲೂ ಫೇಮಸ್, ಹಿಂದ್ಗಡೆ ಡಪ್ ಹಿಂದ್ಗಡೆ ದಪ್ಪಗೆ ಹಿಂದೆ ಕಟ್ಟೋದು.
ಅಂದರೆ ಅಣ್ಣ?
ಆನೆಗೆ ಮುಂದೆ ಒಂದು ಆನೆ ಕಟ್ತಾರೆ ಕ್ಯಾಪ್ಚರಿಂಗ್ ಮಾಡ್ಬೇಕಾದ್ರೆ, ಹಿಂದೆ ಎರಡು ಆನೆ ಕಟ್ತಾರೆ.
ಹಾಂ ಹೌದು. ಹಾಂ
ಹಿಂದೆ ಕಟ್ಟೋದ್ರಲ್ಲಿ ಫೇಮಸ್ ಇದು, ಹಿಂದೆ ಇಡೀ ಹಿಂದೆ ಹಿಂದೆ ಹಿಡ್ ಹಿಡಿದು ನಿಲ್ಸೋದ್ರಲ್ಲಿ ಫೇಮಸ್ ಇದು, ಎರಡು ನಿಲ್ಸೋಕ್ಕೆ ಆ ಥರ ಆನೆ ಅದು, ಒಳ್ಳೆ ಆನೆ.
ಹಾಂ ಹಿಂದೆ ಕಟ್ಸ್ಕೊಳ್ಳೋದ್ರೆ ತಳ್ಳೋದಕ್ಕೆ ಮುಂದಕ್ಕೆ. ಹಾಂ, ಎಳ್ದು ನಿಲ್ಸೋಕೆ ಹರ್ಷ ಆನೆ.
ಆಮೇಲೆ ಸೈಡ್ ಸೈಡು ಹೋಗೋಕ್ಕೆ, ದಾರಿ ಮಾಡೋಕ್ಕೆ ತುಂಬ ಚೆನ್ನಾಗಿ ಮಾಡಿ, ದಾರಿ ಎಲ್ಲ ಜೆ ಸಿ ಬಿನ ಮಾಡಲ್ಲ, ಅಷ್ಟು ಚೆನ್ನಾಗಿ ದಾರಿ ಮಾಡ್ತದೆ.
ಹಾಂ,
ಮುಂದ್ಗಡೆ ಕಾಡೆಲ್ಲ ಕಳೀತಿ, ತುಂಬ ಕೆಲಸ.
ಒಳ್ಳೆ ಕೆಲಸಕಾರ ಆನೆ ಹಂಗಾದ್ರೆ
ನನಗೆ ಹೇಳಿಲ್ವಾ, ನಾನು ಏನಾದ್ರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹೆಸರು ನನಗೆ ಇಲ್ಲಿ ಆಗೈತೆ ಅಂದರೆ ಅರ್ಸನೇ ಕಾರಣ. ಯಾವ್ದಾರ ಅರ್ಸ ಅರ್ಸ
ಹರ್ಷ ಆನೆ. ನಾವು ಸುಮಾರು ದಿವಸದಿಂದ ಬಂದಿದ್ದೀವಿ ಹರ್ಷನ ಬಗ್ಗೆ. ಇವತ್ತೇ ನಾವು ಮಾಹಿತಿ ಇಷ್ಟೊಂದು ತಿಳ್ಕೊತಾ ಇರೋದು.
ಇಲ್ಲ, ನಾನು ನೋಡಿದ್ದೀನಿ ಅದನ್ನ ಸ್ವಲ್ಪ ಕೀಟ್ಲೆ ಅಷ್ಟೇ ಆನೆ, ಬೇರೆಯವ್ರನ್ನ ಮುಟ್ಸಲ್ಲ, ಮಾವುತ ಕೊಡಿಬಿಟ್ರೆ ಬೇರೆಯವ್ರು ಮುಟ್ಸಲ್ಲ ಅದು.
ಹಾಂ,
ಅದಂತ ಒಂದು ಆವಾಗಲಿಂದ ನನಗೆ ಅದು ಅದೊಂದು ಸ್ವಲ್ಪ ಸ್ವಭಾವನೆ ಆ ಥರ ಅನಿಸ್ತದೆ, ಆ ಥರ ಆನೆಗಳ ಸ್ವಭಾವ ನನಗೆ. ಅಂದರೆ ಮೇಲೆ ಕೂತ್ರೆ ಸಾಕು, ಅದೇನೋ ಧೈರ್ಯ ಅದಕ್ಕೆ, ನಮಗೊಂದು ಧೈರ್ಯ ಅದ್ರ ಮೇಲೆ ಕೂತ್ರೆ.
ಹರ್ಷನ ಮೇಲೆ ಕೂತ್ರೆ.
ನಡೆಯೋದು ಸ್ಪೀಡು ಅಷ್ಟೇ ಅಣ್ಣ, ತುಂಬ ಸ್ಪೀಡ್ ನಡೆಯೋದು ಇವಾಗಲೂ ಅಷ್ಟೇ, ಸಖತ್ ಸ್ಪೀಡ್ ನಡೀತದೆ ನಡೆಯೋದು.
ಹಾಂ ಹಾಂ
ಅದ್ರ ಮೇಲೆ ಕೂತ್ಕೊಂಡ್ರೆ ಏನೋ ಒಂಥರ ನಮಗೆ ಸಮಾಧಾನ, ಹಾಂ ಒಂದು ಗ್ಯಾರಂಟಿ.
ಸಮಾಧಾನ, ಒಂದು ಗ್ಯಾರಂಟಿ,
ಅಂದರೆ ಅಷ್ಟು ಸೇಫ್ಟಿ ಮಾಡ್ತದೆ ಮಾವುತನ, ಅದು ಮಾವುತ ಕೌಡಿನ ಸೇಫ್ಟಿ ಮಾಡ್ತದೆ ಆನೆ.
ಸೇಫ್ಟಿ ಟ್ರೈನಿಂಗ್ ಅಷ್ಟು ಮಟ್ಟಿಗೆ ಆಗಿದೆ ಹಂಗಾರೆ.
ಹಾಂ, ಟ್ರೈನ್ ತುಂಬ ಟ್ರೈ ಮಾಡೋರು, ಅದಕ್ಕೆ ಹೇಳಿಲ್ವಾ, ಅದನ್ನು ನೋಡಿ ನಾವೀಗ ನಾವು ಅದನ್ನು ನೋಡಿ ಆ ಥರ ಮಾಡಬೇಕು ಅಂತ ಆಸೆ ನಮಗೂ. ಆ ಥರ ಆ ಥರ ಆ ಥರ ಆಗಬೇಕು ಮಾಡಬೇಕು ಅನ್ನೋ ಕೆಲಸ, ಎಲ್ಲ ಕೆಲಸಕ್ಕೂ ಭಾಗವಹಿಸ್ಬೇಕು ಅನ್ನೊಂದು ಆಸೆ ಅಷ್ಟೇ, ಏನೇನಿಲ್ಲ.
ಆ ಥರ ಆನೆ ಥರ ಆಗಬೇಕು ಅಂತ ಇದೆ. ಹಾಂ ಸರಿ ಅಣ್ಣ, ಓಕೆ. ಆದಷ್ಟು ಬೇಗ ಈ ಆನೆನೂ ಕೂಡ ಕಾರ್ಯಾಚರಣೆ ಕರ್ಕೊಬನ್ನಿ, ನೋಡೋಣ.
ಖಂಡಿತ ಅಣ್ಣ, ಮಾಡವ,
ಆದರೆ ದಸರಕ್ಕೂ ಪಾಲ್ಗೊಳ್ಳಿ ನಮ್ಮ ಸೀಗೆ.
ನೋಡುವ ನೋಡುವ, ಎಲ್ಲ ದೇವರ ಆಶೀರ್ವಾದ ಇದ್ದರೆ ಸಾಕು.
<laughs> ಸರಿ, thanks ಅಣ್ಣ.
ಆಯ್ತು.
ಹ್ಞೂ.